ಧಾರವಾಡದಲ್ಲಿ ಮಾಜಿ ಸೈನಿಕರ ಮೇಲೆ ಪೊಲೀಸರಿಂದ ಈಗ ಹಲ್ಲೆ ನಡೆದಿರುವಂತಹ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಧಾರವಾಡದಲ್ಲಿ ಮಾಜಿ ಸೈನಿಕರ ಮೇಲೆ ಪೊಲೀಸರಿಂದ ಈಗ ಹಲ್ಲೆ ನಡೆದಿರುವಂತಹ ಪ್ರಕರಣ ಬಯಲಾಗಿದೆ. ಸೈನಿಕ್ ಮೆಸ್ನಲ್ಲಿ ಈ ಒಂದು ಹಲ್ಲೆ ನಡೆದಿತ್ತು. ಮಾಜಿ ಸೈನಿಕ ರಾಮಪ್ಪ ಲಮಾಣಿ ಮೇಲೆ ಹಲ್ಲೆಯನ್ನ ನಡೆಸಿದ್ರು ಪೊಲೀಸರು. ಲಾಠಿಯಿಂದ ಆತನಿಗೆ ಬಿಸಿ ಮುಟ್ಟಿಸಿದ್ರು. ಹೊಟೇಲ್ ಬಂದ್ ಮಾಡುವ ವಿಚಾರದ ಹಿನ್ನೆಲೆ ಪೊಲೀಸರು ಆತನ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು. ಧಾರವಾಡ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಈಗ ಹೋರಾಟ ನಡೀತಾ ಇರುವಂತದ್ದು. ಮಾಜಿ ಸೈನಿಕರು ಹಾಗೂ ಕಾನೂನು ವಿದ್ಯಾರ್ಥಿಗಳಿಂದ ಈಗ ಹೋರಾಟ ನಡೀತಾ ಇರುವಂತದ್ದು. ಧಾರವಾಡದಲ್ಲಿ ಮಾಜಿ ಸೈನಿಕರ ಮೇಲೆ ಪೊಲೀಸರಿಂದ ಹಲ್ಲೆ ನಡೆಸಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಒಂದು ಮಾಜಿ ಸೈನಿಕ ರಾಮಪ್ಪ ಲಮಾಣಿ ಮೇಲೆ ಪೊಲೀಸರು ಹಲ್ಲೆಯನ್ನ ನಡೆಸಿದ್ರು. ಹೊಟೇಲ್ ಬಂದ್ ಮಾಡುವ ವಿಚಾರಕ್ಕೆ ಹಲ್ಲೆ ಮಾಡಿದ್ರು ಪೊಲೀಸರು, ಆತನ ಮೇಲೆ ಹಲ್ಲೆ ಮಾಡಿದ್ರು. ಹಾಗಾಗಿ ಈಗ ಧಾರವಾಡದ ಜಿಲ್ಲಾಧಿಕಾರಿ ಕಚೇರಿ ಎದುರು ಹೋರಾಟವನ್ನ ನಡೆಸಲಾಗ್ತಾ ಇದೆ. ಮಾಜಿ ಸೈನಿಕರು ಹಾಗೂ ಕಾನೂನು ವಿದ್ಯಾರ್ಥಿಗಳಿಂದ ಈಗ ಹೋರಾಟವನ್ನ ನಡೆಸಲಾಗ್ತಾ ಇದೆ. ಧಾರವಾಡದಲ್ಲಿ ಮಾಜಿ ಸೈನಿಕರ ಮೇಲೆ ಪೊಲೀಸರಿಂದ ಹಲ್ಲೆ ಪ್ರಕರಣ ಈಗ ಆ ಒಂದು ಸೈನಿಕನ ಮೇಲೆ ಹಲ್ಲೆ ನಡೆಸಿದ್ದಕ್ಕೆ ಧಾರವಾಡದ ಜಿಲ್ಲಾ ಕಚೇರಿ ಎದುರು ಈಗ ಹೋರಾಟವನ್ನ ನಡೆಸಲಾಗ್ತಾ ಇದೆ. ಮಾಜಿ ಸೈನಿಕರು ಹಾಗೂ ಕಾನೂನು ವಿದ್ಯಾರ್ಥಿಗಳಿಂದ ಈಗ ಹೋರಾಟವನ್ನ ನಡೆಸಲಾಗ್ತಾ ಇರುವಂತದ್ದು. ಹೊಟೇಲ್ ಬಂದ್ ಮಾಡುವ ವಿಚಾರಕ್ಕೆ ಈಗ ಸೈನಿಕರ ಮೇಲೆ ಅಂದು ಹಲ್ಲೆ ನಡೆಸಲಾಗಿತ್ತು. ಹಾಗಾಗಿ ಇದರ ವಿರುದ್ಧವಾಗಿ ಈಗ ನಗರದ ಸೈನಿಕ ಮೆಸ್ನಲ್ಲಿ ಈಗ ಏನು ಹಲ್ಲೆ ನಡೆದಿತ್ತು ಸೈನಿಕರ ಮೇಲೆ, ಅದರ ವಿರುದ್ಧವಾಗಿ ಈಗ ಸಿಡಿದೆದ್ದು ಧಾರವಾಡದ ಜಿಲ್ಲಾಧಿಕಾರಿ ಕಚೇರಿ ಎದುರು ಹೋರಾಟವನ್ನ ನಡೆಸಲಾಗ್ತಾ ಇದೆ. ಮಾಜಿ ಸೈನಿಕರ ಮೇಲೆ ಉಪನಗರದ ಪೊಲೀಸರಿಂದ ಮಾರಣಾಂತಿಕವಾಗಿ ಹಲ್ಲೆ ನಡೆಸಲಾಗಿತ್ತು. ಇದನ್ನ ಖಂಡಿಸಿ ಈಗ ಹೋರಾಟವನ್ನ ನಡೆಸಲಾಗ್ತಾ ಇದೆ. ಕಾನೂನು ವಿದ್ಯಾರ್ಥಿಗಳು ಹಾಗೂ ಮಾಜಿ ಸೈನಿಕರಿಂದ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಈಗಾಗಲೇ ಎಎಸ್ಐ ಮತ್ತು ಪೊಲೀಸ್ ಪೇದೆಯನ್ನ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ಮಾತನಾಡಿಸಿದ್ದಾರೆ. ಆದೇಶವನ್ನ ಈಗ ಹೊರಡಿಸಿದ್ದಾರೆ. ಇನ್ನು ಆ ಒಂದು ಕಚೇರಿಯ ಮುಂದೆ, ಧಾರವಾಡದ ಜಿಲ್ಲಾ ಕಚೇರಿ ಮುಂದೆ ಎಲ್ಲರೂ ವಿದ್ಯಾರ್ಥಿಗಳು ಹಾಗೂ ಕೆಲವು ಸಿಬ್ಬಂದಿಗಳು ಸೇರಿಕೊಂಡು ಕಾನೂನು ವಿದ್ಯಾರ್ಥಿಗಳಿಂದ ಈಗ ಹೋರಾಟವನ್ನ ನಡೆಸಲಾಗ್ತಾ ಇದೆ. ಮಾಜಿ ಸೈನಿಕರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಭಾಗಿಯಾಗಿ ಧಾರವಾಡ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಸಿಪಿಐ ದಯಾನಂದ್ ಸೇಗುಣಸಿ ಅವರನ್ನ ಈಗ ಅಮಾನತು ಮಾಡಬೇಕು ಎಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಪ್ರತಿಭಟನೆ ಮಾಡಿ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಲ್ಲೆ ಮಾಡಿದ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಇವರೆಲ್ಲ ಆಗ್ರಹಿಸ್ತಾ ಇರುವಂತದ್ದು.
ಸರ್ ನೀವು ಸಮಾಧಾನ.
ಇದು ವಿದ್ಯಾಕಾಶಿ ಆಗಿ ಉಳ್ದಿಲ್ಲ, ಇದು ಗುಂಡಾ ಜಿಲ್ಲೆಯಾಗಿ ಮಾಡಿ ಬರ್ತದ್ರೆ. ಆದರೂ ಮಾಜಿ ಸೈನಿಕನ ಮೇಲೆ ಆದಂಥ ಘಟನೆ ಅತ್ಯಂತ ಅಮಾಯಕ. ಅದು ಯಾರು ಮಾಡ್ಯಾರಂದ್ರೆ ಪೊಲೀಸ್ ಇಲಾಖೆ ಇರೋದು ನಮಗಳ ಜೀವಗಳ ರಕ್ಷಣೆಗಾಗಿ, ಜನಗಳ ರಕ್ಷಣೆಗಾಗಿ. ಆದರೆ ಅವರೇ ಒಂದು ಈ ಟಾರ ರಕ್ಷಕರನ್ನೇ ಭಕ್ಷಕರಾದರೆ ಯಾವ ನ್ಯಾಯ? ಮಾಧ್ಯಮ ಮಿತ್ರರೇ, ಇದು ಹೇಳೋದು ಇಷ್ಟೇ ಅಂದ್ರೆ ನಮಗೆ ಒಂದು ಮಾಜಿ ಸೈನಿಕನಿಗೆ ಏನಾಗಿದೆ ಅದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು. ದೊರಕಿಸ್ಕೊಳ್ಳಿಲ್ಲ ಆದರೆ ಮುಂದಿನ ದಿನಗಳಲ್ಲಿ ಇನ್ನೂ ಇದಕ್ಕಿಂತ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನಿಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೊಂದು ಖಡಕ್ ಸಂದೇಶ ಹಾಕ್ತೀನಿ.
ನಮ್ಮ ಮಾಜಿ ಸೈನಿಕ ರುದ್ರಪ್ಪ ನಿಪ್ಪಾಣಿ ಅವರ ಮೇಲೆ, ರಾಮಪ್ಪ ನಿಪ್ಪಾಣಿ ಅವರ ಮೇಲೆ ಏನು ಸಪ್ತಾಪುರದಲ್ಲಿ ವಿವೇಕಾನಂದ ಸರ್ಕಲ್ ಹತ್ತಿರ ಇರುವಂಥ ಅವರ ಮೆಸ್ನಲ್ಲಿ ಪೊಲೀಸ್ ಸಿಬ್ಬಂದಿ ಅವರು ಏನು ದಾಳಿ ಮಾಡಿದ್ದಾರೆ. ದಾಳಿ ಮಾಡಿ ಅವರಿಗೆ ಚಿತ್ರಹಿಂಸೆಯನ್ನು ಕೊಟ್ಟಿದ್ದಾರೆ. ನಾರ್ಮಲ್ ಒಂದು ಪೆಟ್ಟು ಎರಡು ಪೆಟ್ಟು ಬಡಿದ್ರೆ ನಾವೇನು ಇಷ್ಟು ಗಂಭೀರವಾಗಿ ತಗೋತಿರ್ಲಿಲ್ಲ. ಇವತ್ತ ಮಾಜಿ ಸೈನಿಕ ದೇಶಕ್ಕಾಗಿ ಸತತವಾಗಿ 17-20 ವರ್ಷ ಸೇವೆ ಮಾಡಿ ಬಂದು ಇವತ್ತನ್ನು ಹೊಟ್ಟೆಪಾಡಿಗಾಗಿ ಒಂದು ಮೆಸ್ ನಡೆಸಂತ ಸಂದರ್ಭದಾಗ 10:30ಗೆ ಯಾಕೆ ಮೆಸ್ ಮಾಡಿಲ್ಲ ಅನ್ನುವಂಥ ಒಂದೇ ಒಂದು ಕಾರಣದಿಂದ, ಅಥವಾ ಅವ ಹಪ್ತಾ ಕೊಟ್ಟಿಲ್ಲ, ಲಂಚ ಕೊಟ್ಟಿಲ್ಲ ಅನ್ನುವಂಥ ಒಂದು ಕಾರಣಕ್ಕಾಗಿ ಪೊಲೀಸ್ ಸಿಬ್ಬಂದಿಯವರು ಅವನ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆಯನ್ನು ಮಾಡಿದ್ದಾರೆ. 10 ಗಂಟೆಗೆ ಎಲ್ಲಿ ಓಪನ್ ಆಗಬೇಕು, ಅಲ್ಲಿ ರಾಜ್ಯದೊಳಗೆ 6 ಗಂಟೆಗೆ ಓಪನ್ ಆಗ್ತದವ, ಎಲ್ಲಿ ರಾತ್ರಿ 10 ಗಂಟೆಗೆ ಬಂದ್ ಆಗ್ಬೇಕು, ರಾತ್ರಿ 12 ಗಂಟೆವರೆಗೆ ನಡೀತಾ ಇದಾವ. ಅಂಥದ್ರಲ್ಲಿ ಒಂದು ಪ್ರಾಮಾಣಿಕವಾಗಿ ಮೆಸ್ ನಡೆಸ್ತಿರುವಂಥ ವಿದ್ಯಾರ್ಥಿಗೆ, ಒಬ್ಬ ಸೈನಿಕನಿಗೆ ಈ ರೀತಿಯಾದಂಥ ಮಾರಣಾಂತಿಕ ಹಲ್ಲೆಯನ್ನು ಮಾಡಿದ್ದಾರೆ. ಅದಕ್ಕೆ ನಮಗೆ ನ್ಯಾಯಕ್ಕಾಗಿ ನಾವು ಇವತ್ತು ಬಂದಿದ್ದೀವಿ. ಅದಕ್ಕಾಗಿ ಇವತ್ತಿಲ್ಲಿ DC ಅವರು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ DC ಅವರಿಗೆ ನಾವು ಈಗಾಗಲೇ 4 ದಿವಸದಿಂದ ಮನವಿಯನ್ನು ಕೊಟ್ಟಿದ್ವಿ, ಅವರ ವಿರುದ್ಧ ಕ್ರಮ ಆಗ್ಬೇಕಂತೇಳಿ. ಮೇಲ್ನೋಟಕ್ಕಷ್ಟ ಮೊಸಳೆ ಕಣ್ಣೀರು ಒರೆಸಿದಂಗೆ ಏನಾದ್ರು ಇಬ್ಬರು ಸಿಬ್ಬಂದಿಯನ್ನು ಮಾತ್ರ ಅರೆಸ್ಟ್ ಮಾಡಿದ, ಇಬ್ಬರು ಸಿಬ್ಬಂದಿಯನ್ನು ಸಸ್ಪೆಂಡ್ ಮಾಡಿದಾರು. ನಮಗೆ ಸಸ್ಪೆಂಡ್ ಮಾಡೋದು ಅಷ್ಟೇ ಅಲ್ಲ, ಅವರನ್ನು ಸೇವೆಯಿಂದ ವಜಾಗೊಳಿಸಬೇಕು. ಮತ್ತು ಅದರ ಜೊತೆಗೆ ಈ ಎಲ್ಲ ಕಾರಣ, ಇದಕ್ಕೆಲ್ಲ ಮೂಲ ಕಾರಣ ಅಂತಂದ್ರೆ CPI ಸಾಹೇಬರು. ಯಾಕಂತಂದ್ರೆ ಅವರೇ ಮುಂದೆ ನಿಂತು CCTVಗಳನ್ನು, ಅಲ್ಲಿರುವಂಥ ಫೋನ್ಗಳನ್ನು ಸಾಕ್ಷಿ ನಾಶ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ.
ಇದು ವಿದ್ಯಾಕಾಶಿ.
ಎಸ್, ಈಗ ಧಾರವಾಡದಲ್ಲಿ ಮಾಜಿ ಸೈನಿಕರ ಮೇಲೆ ಪೊಲೀಸರು ಹಲ್ಲೆಯನ್ನ ನಡೆಸಿದ್ರು. ಆತನಿಗೆ ಹೆಲ್ಮೆಟ್ ಮೂಲಕ ಹೊಡೆದಿದ್ರು, ಹಾಗೆ ತಮ್ಮ ಅಲ್ಲಿರುವಂತಹ ಲಾಠಿ ಮೂಲಕ ಅವನಿಗೆ ಚಾರ್ಜ್ ಮಾಡಿ ಹೊಡೆದಿದ್ರು. ಹೊಟ್ಟೆ ಪಾಡಿಗಾಗಿ ಸೈನಿಕ ದೇಶದ ಸೇವೆಯನ್ನ ಮಾಡಿ ಬಂದು ತನ್ನ ಹೊಟ್ಟೆಯ ಪಾಡಿಗಾಗಿ ಒಂದು ಹೋಟೆಲ್ ಅನ್ನ ನಡೆಸ್ತಾ ಇದ್ದ. ಆತ 10:30ಗೆ ಹೋಟೆಲ್ ಕ್ಲೋಸ್ ಮಾಡಿಲ್ಲ ಎಂಬ ಕಾರಣಕ್ಕೆ ಆತನ ಮೇಲೆ ಹಲ್ಲೆಯನ್ನ ನಡೆಸಿದ್ದಾರೆ ಪೊಲೀಸರು. ಇವರನ್ನ ಅಮಾನತುಗೊಳಿಸಬೇಕು ಅಂತ ಆಗ್ರಹಿಸಿ ಹೋರಾಟಗಾರರು ಈಗ ಹೋರಾಟವನ್ನ ನಡೆಸ್ತಾ ಇರುವಂತದ್ದು.